ಶಿವಪ್ಪ ಬಾಪ್ಪ ನೀನ ಬಾ ಒಳಕ. ಲೇ ಯಾಕೆ ಏನಾಯ್ತೆ ನಿಂಕ? ಬಿಡಲ್ಲಕ್ಕ ನಾನು ಒಳಕ ಬಿಡಲ್ಲ, ನನಗೂ ಸಾಕಾಗ್ಬಿಟ್ಟೈತಿ ಹತ್ರ ಹೇಗಿ ಹೇಗಿ ಬಿಡಲ್ಲ ನಾನು. ಇಲ್ಲ ಅಲ್ಲಿರ್ಲಿ ಇಲ್ಲ ಇಲ್ಲಿರ್ಲಿ. ಅಯ್ಯೋ ಅವಳಿಗೇನೋ ತಲೆ ಸರಿ ಇಲ್ಲೋಗಪ್ಪ ನಿನ್ನೆಯಿಂದ ಹೆಂಗೋ ಮಾಡ್ತಾಳೆ. ನೀನು ನಡಿ ಒಳಕ. ನಮ್ಮತ್ತೆ ನಮ್ಮ ಅವನು ನನ್ನ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಲಿ ಅಂತ ಗಂಟು ಹಂಗೆ ಇಕ್ಕಿದ್ರು. ಓ ಒಂದು ಜಲ್ಸ ಮಾಡ್ತಾವನೋ ಇಲ್ಲ, ದುಡ್ಡನ್ನ ಖರ್ಚು ಮಾಡ್ತಾನೆ ಮಾಡ್ತಾನೆ, ನೀರು ನೀರ್ಕಿನ್ನ ಜಾಸ್ತಿ ಖರ್ಚು ಮಾಡ್ತಾನೆ. ಏನು ಬೇಕು ನೋಡ್ತಲ್ಲ ನೀನೇ, ಎಷ್ಟು ಸಾಕ್ಸದ್ ತಂಗಿಗ್ಲಿಕ ಅಲ್ಲ. ಹಿಂಗೆ ಮಾಡ್ತಾ ಇದ್ರೆ ನಾಳೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಏನಕ್ಕ ತಿನ್ನೋದು? ಏನ್ ತಿನ್ನೋದು ಹೇಳು?
ಏಯ್, ನಾನು ಮಕ್ಕಳು ಮೊಮ್ಮಕ್ಕಳು ಅವ್ರ ಮಕ್ಕಳು ಮೊಮ್ಮಕ್ಕಳು ತಿನ್ಬೇಕು ಅಷ್ಟದೇ ಕೇಳದ. ನಾನೇನು ಏನಕ್ಕೂ ಖರ್ಚು ಮಾಡ್ತಾ ಇಲ್ಲ. ಇನ್ನು ಹೆಣ್ಮಕ್ಳಿಗೆ ನಾವು ಸಹಾಯ ಮಾಡ್ತೀರಿ, ಇನ್ಯಾರು ಸಹಾಯ ಮಾಡ್ತಾರೆ? ನಾಗಿತ್ತಾನೆ ಯಾರವ್ರೆ, ಈರಮ್ಮಂತಾನೆ ಯಾರವ್ರೆ? ಹಾಂ, ನಾವು ಸಹಾಯ ಮಾಡಬೇಕು. ಎಲ್ಲ ತಗೋ ನಮ್ಮನೆ ಜನ. ಈಗೇನು ಜ್ಞಾನ ಗಿನ ಆತ?
ನೋಡಪ್ಪ, ನೀನು ಏನು ಮಾಡ್ತೀಯೋ ಬಿಡ್ತೀಯೋ, ನನ್ನ ಮನೆ ಅಂತೂ ಬರಬೇಡ. ಅವಳ ಮನೆಗೆ ಇರೋಗ್ ನೀನು, ಅವಳ ಜೊತೆಗೆ ಇರುವ, ಅವಳ ಮನೆಗೆ ಇರು, ನನ್ನ ಮನೆಗೆ ಬರಬೇಡ. ಥೂ, ಏನು ಬುದ್ಧಿ ನಿನ್ನ ಹತ್ರ, ಯಾಕೆ ಹಿಂಗಾಗ್ತಾ ಇದೆಯಾ? ಈ ಕೆಲಸ ಮುಂಚೆನೆ ಮಾಡಿದಿದ್ರೆ ನಾನು ಬುದ್ಧಿವಂತ ಸಾತಾ ಇದ್ನಿ. ಇದನ್ನ ಇವಾಗ ಮಾಡ್ತಾ ಇದ್ದೀನಿ ಮನೆಯೆಲ್ಲ ದೋಸ್ಕೊಂಡು ಹೋದ್ಮೇಲೆ.
ಇವಾಗೇನು ನಾನು ಈ ಮನೆಗಿರ್ಕುಡ್ದು, ನಾನು ಈ ಮನೆಗಿರಲ್ಲ ಅಂದರೆ ನೀನು ನೆಮ್ಮದಿಯಾಗಿರ್ತೀಯಾ?
ನೀನಿಲ್ಲ ಅಂತಂದ್ರೆ ನಾನು ನೆಮ್ಮದಿಯಾಗಿರ್ತೀನಿ. ಬರಬೇಡ ಮನೆಗೆ ನೀನು, ಎಲ್ಲನ ಹೋಗಿ ಬದುಕೋ. ಶಿವಪ್ಪ ಯಾಕಪ್ಪ?
ಎಲ್ಲ ಬದುಕಂತೀನಿ ಬಿಡತ್ಗೆ. ನಮ್ಮಿಂದ ಯಾಕೆ ಸುಮ್ಮನೆ ಒಬ್ಬರು ತೊಂದರೆ?
ಶಿವಪ್ಪ ಶಿವಪ್ಪ, ಅವಳ ಕತೆ ಏನು ಕಟ್ಕೊಂತೀಯ ಬಾ.
ನಂಗೂ ಸಾಕಾಗ್ಬಿಟ್ಟದೆ ಹೋಗೋದಕ್ಕೆ. ಹೇಗೆ ಹೇಗೆ ಒಂದೆರಡು ದಿವಸ ಎಲ್ಲ ನೆಮ್ಮದಿಯಾಗಿರ್ತೀನಿ.
ನೆಮ್ಮದಿನ ಇವಾಗ ನಿಂಕ? ನೆಮ್ಮದಿನ? ಹಾ ಕೌ ಬಾಕ, ನೀನು ಹೋದ್ರೆ ಓದ್ತಾನೆ. ಈ ಕೆಲಸ ಮುಂಚೆನೆ ಮಾಡ್ಬೇಕಾಗಿತ್ತು ನಾನು. ಅಷ್ಟೇ ಅಷ್ಟು ನನ್ನ ಮಕ್ಕಳು ಕುಳ್ಕೊಳತ್ತು ಇವಾಗ ಮಾಡ್ತಾ ಇದ್ದೀನಿ. ಹೋದ್ರೆ ಓದ್ತಾನೆ ಬಿಡಕ. ಲೇ ರಾಮ, ರಾಮ, ಏ ನಿಮ್ಮ ತಾತನ ಮನೆ ಬಿಟ್ಬಿಟ್ಟು ಹೊರಟೋದ್ನಾ? ಇವಳು ಅವಳಲ್ಲ ರಾಕ್ಷಸಿ ಅಂಬುಜೆ ಕಳಿಸ್ಬಿಟ್ಲಪ್ಪ. ಅಯ್ಯಪ್ಪನ ಹೊರಟ್ಬಿಟ್ನು? ಹೊರಟೋದ್ನಪ್ಪ ನಿಮ್ಮ ಅಣ್ಣ, ಹೊರಟ್ಬಿಟ್ನು ಮನೆ ಬಿಟ್ಟು. ನೆಮ್ಮದಿಯಾಗಿರ್ಲಿ ಇವಳು. ಹೋದ್ರೆ ಓದ್ತಾನ್ ಬಾರ, ಹೋದ್ರೆ ಓದ್ತಾನ್ ಬಾ. ಯಾಕೋ ರಾಮ, ಯಾಕೋ ಇದೇ ಬೇಡಮ್ಮ ಹಿಂಗೆ ನಿಂತಿದ್ರೆ ಅಮ್ಮನು ನೀನು? ಏನ್ ಹೇಳ್ತಾಳೆ ಬೇಡಮ್ಮ ಇವನು? ಅಲ್ಲಪ್ಪ, ಬೆಳಗ್ಗೆ ಏನೋ ನಿಮ್ಮ ಚಿಚ್ಚಿನ ದೇವಸ್ಥಾನ ಕರ್ಕೊಂಡು ಹೋದ್ನಂತೆ ನಿಮ್ಮಪ್ಪನ, ಅದಕ್ಕೆ ಏನೋ ಆಡಬಾರ್ದು ಮಾತುಗಳು ಆಡಿ ಮನೆಯಿಂದ ಕಳ್ಸೇ ಬಿಟ್ಲಪ್ಪ. ನಿಮ್ಮ ಅಮ್ಮನ ಈ ಕೆಲಸ ಮಾಡ್ತಾಳೆ, ಏನಪ್ಪ ಮಾಡೋದು? ಯಾಕಮ್ಮ? ಹಾ ಯಾಕ ಸುಮ್ಮನೆ ಇರೋಕ್ಕಾಗಲ್ಲ ಹೆಂಗ್ಸ್ರ ಮನೆಗೆ ನಿಮ್ಮ ಪಾಡಕ್ ನೀವು ಇರೋಕ್ಕಾಗಲ್ಲ ಅಮ್ಮ? ಪ್ರಪಂಚಕ್ಕೆ ತಿಳಿಯೋದಲ್ಲ ನೀನ್ ದೊಡ್ಡ ಅಂತೆ ಅಮ್ಮನ ಚಿಕ್ಕಂತೆ ಅಂತ. ನಿಂದೇನ ಸ್ಪೆಷಲ್? ಹಾ ಈಗ ಏನ್ ಕಮ್ಮಿ ಮಾಡೋನಂತ ನಿಂಕ? ಬೇಕಾದ ತಂದಾಕ್ತಾವನಲ್ಲ. ಲೇ ಇಲ್ಲ ಅವ್ರ ಮನೆಗಿರ್ಲೆ, ಇಲ್ಲ ನಮ್ಮ ಮನೆಗಿರ್ಲೆ, ಏನಕ್ಕ ಆ ಮನ್ಕ ಈ ಮನ್ಕ ಡ್ಯಾನ್ಸ್ ಮಾಡೋದು ನಿಮ್ಮ ಅಪ್ಪನ? ಹಾ?
ಓ, ನೀನು ಹಿಂಗೆ ಲೆಕ್ಕಾಚಾರ ಆಗ್ತಾ ಇದೆಯಾ? ಸರಿ ಬಿಡು, ಸರಿ ಬಿಡು. ಅವ್ರ ಮನೆಗೆ ಇಟ್ಕೊಂಡ್ಲೆ, ನಮ್ಮ ಮನೆಗೆ ಏನು ಬರೋದು ಬೇಡ, ಆಮೇಲೆ ತಿಳಿತದ ನಿಂಕ. ದೊಡಮ್ಮ, ಎರಡು ದಿವಸ ಅನುಭವಿಸ್ಲಿ, ಆಮೇಲೆ ಈ ದುರಂಕಾರ ಕಮ್ಮಿ ಆಗ್ತದೆ. ನೀನೇನು ಯೋಚನೆ ಮಾಡಬೇಡ. ಹೆಂಗ್ಸ ಹೆಂಗ್ಸ ಹಂಗೆ ಮನೆಗೆ ಗಿರಣ ಅನ್ನಲ್ಲ, ಬಾಯಿಗೆ ಮುಚ್ಕೊಂಡು ಏನು ಹಾರಾಡ್ತಾರೆ ಹಂಗೆ. ಅವ್ರ ಮನೆಗೆ ಹೋಗಿತ್ತಾನೆ, ನಾ ಕರ್ಕೊಂಬೋಗಪ್ಪ, ಹೋಗು ಕರ್ಕೊಂಬೋಗು. ಬೇಡ ಬಾ ಬಾ ಬೇಡ. ಥು ಅಮ್ಮ, ನಿನ್ನ ಹತ್ರ ಹೇಗಕ್ಕಾಗಲ್ಲ. ನಾನು ಓದ್ತುಟ್ಲೆ ನನ್ನ ಪಾಡಕ್ಕೆ ನಾನು ಊರ್ಕೋತೀನಿ. ನಿನ್ನಿಂದ ನಂಗೆ ಬೆಲೆ ಇಲ್ಲ ಇಲ್ಲಿ. ಎಲ್ಲಾರು ಹೊರಟೋಗ್ರಿ, ಯಾರು ಇರ್ಬೇಡ್ರಿ ಮನೆಗೆ, ನಾನು ಒಬ್ಳೇ ಇರ್ತೀನಿ. ಅದೇನಂತೆ ಕೂತ್ಗಳು, ಏನು ಗಲಾಟೆ? ಊರೆಲ್ಲ ಕೊಳ್ಳೋದ್ಮೇಲೆ ಬಂದ್ರಂತೆ ನಿನ್ನಂತವ್ರು. ಏ ಹೋಗಲೇ ಹೋಗೆ. ಅತ್ ನೋಡ, ನಮ್ಮ ಯಜಮಾನು ಬೈಕೊಂಡು ಮನೆಗೆ ಬರ್ತಾವನೆ, ನೀನು ಏನೋ ಕಾಪ್ ಮಾಡ್ಕೊಂಡು ಮನೆಗೆ ಬರ್ತಾ ಇದೀಯ ಏನಂತ ಕೇಳಿದ್ರು ನೋಡ. ನಿಮ್ಮ ಮಾವನು ಮನೆ ಬಿಟ್ಬಿಟ್ಟು ಹೋದ್ನು. ಹೋದ್ನಮ್ಮ ನಿಮ್ಮ ಮಾವನು ಇಲ್ಲ ಇವಾಗ, ಅಲ್ಲವನೇ ಆ ಮನೆಗ. ಹೌದೇನೋ? ಏನು ಅಂಬು ಜೊತೆ ನಮ್ಮ ಮಾವನ ಅಲ್ಲಿ ಕಳಿಸ್ಬಿಟ್ಟಂತೆ? ಹ್ಞೂ ಕಳ್ಸಿದ್ನಿ ನಾನೇ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬನ್ನಿ. ಬಾಬಾ ಬಾಬಾ, ಏನು ಬಾಯ್ ತಿರ್ಸ್ತಾಳೆ? ಅಲ್ಲ, ನಮ್ಮ ಮಾವನ ಹೆಂಗೋ ಮನೆ ಬಿಟ್ಬಿಟ್ಟು ಹೋಗವನೆ, ಒಂದ್ ಎರಡು ಮೂರು ದಿವಸ ಆಗ್ತದೆ ತಿರ್ಗಾ ಬರಕೊಟ್ಗೆ. ಅಷ್ಟರೊಳಗಡೆ ಹೋಗಿ ನೆಕ್ಲೆಸ್ ಮಾರಕ್ಬಿಟ್ಟು ಬಟ್ಟಿಗೆ ದುಡ್ಡು ಕೊಟ್ರೆ ಹೆಂಗೆ? ಮಾವನಿದ್ರೆ ಎತ್ತೋಗಿದ್ದೆ ಏನು ಮಾಡಿದ್ದೆ ಅಂದ್ರೆ ಇವ್ರನ್ನಾದ್ರೆ ಚೆನ್ನಾಗಿ ಯಾಮಾರಿಸ್ಬೋದು, ನಮ್ಮ ಮಾವನ್ ಯಾಮಾರ್ಸಕ್ಕಾಗಲ್ಲ. ನಮ್ಮ ಯಜಮಾನ್ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾನೆ. ಒಳ್ಳೆ ಕೆಲಸ ಆಯ್ತು. ಹ್ಞೂ, ನಮ್ಮ ಮಾವನ್ ಬರೋ ಪಟ್ಟಿಗೆ ಮಾರ್ಬಿಟ್ಟು ಬಂದು ಎಲ್ಲರಿಗೂ ಬಟ್ಟಿಗೆ ಕೊಟ್ಕೊಂಡ್ಬಿಡ್ಬೇಕು. ಹ್ಞೂ, ಇಲ್ಲ ಅಂತಂದ್ರೆ ಅಷ್ಟೇ ಇನ್ನ. ಒಳ್ಳೆ ಕೆಲಸ, ಒಳ್ಳೆ ಕೆಲಸ. ನಮ್ಮ ಮಾವನ್ ಜಾಸ್ತಿ ದಿನ ಇರಲ್ಲ, ಯಾಕಂತಂದ್ರೆ ಕಬ್ಬಿನ ಪೆಟ್ಟಿಗೆಲ್ಲ ಇಲ್ಲೇ ಇರೋದು, ಜಾಸ್ತಿ ದಿನ ಇರಲ್ಲ, ಬಂದ್ಬಿಡ್ತಾನೆ.
ಅಣ್ಣ ಅಣ್ಣ ಇಲ್ಲೇ ಶಾರದಾ ಕಾಲೇಜ್ ಎಲ್ಲದಣ್ಣ?
ಹಿಂಗೆ ನೇರವಾಗಿ ಹೋಗಿ ಬಲಗಡೆ ತಿರ್ಕ, ಅಲ್ಲೇ ಅದೇ.
ಹ್ಞೂ ಸರಣ್ಣ.
ಆಟೋನಾಗರ ಹೋಗು, ಏನು ಎಳ್ನೀರೆಲ್ಲ ಎತ್ಕೊಂಬಂದಿದ್ಯಾ? ನಡ್ಕೊಂಡು ಯಾಕೋತೀಯಾ?
ಏ ನಮ್ಗೆ ನಡ್ಕೊಂಡು ಹೋಗೋದೇ ಇಷ್ಟ ನಾವು, ಯಾರು ಹೋಗ್ತಾರ ಆಟೋನಾಗ?
ಓ, ನೇರವಾಗಿ ಹೋಗಿ ಬಲಗಡೆಗೆ ಹೋಗು, ಅಲ್ಲೇ ಅದು ಹೋಗು ಹೋಗು.
ವಾ ಇತ್ತಳೆ ಕಲ್ಯಾಣಿ, ನಾನು ನೋಡ್ಬಿಟ್ಟು ಇವಾಗ ಮಹೇಶ್ ನಾವಾಗೆ ಬಂದ್ಬಿಟ್ಟು ನೋಡು ನಾನು ಮಾತಾಡ್ಸಕ್ಕ ಅಂತಾಳೆ. ನಾನು ಹೇಳ್ತೀನಿ ನೀನು ಬಿಟ್ಬಿಟ್ಟು ನಾನು ಇರಲ್ಲ, ಅದಕ್ಕೆ ಬಂದ್ಬಿಟ್ನಿ ಅಂತ. ಬಿರಿನಾ ಪರೀಕ್ಷೆ ಬರ್ಬಿಡು, ಹ್ಞೂ ಬಿರಿನಾ ಮದುವೆ ಆಗೋಣ ಅಂತ ಹೇಳ್ತೀನಿ ನಾನು.
ಏಯ್ ಕಲ್ ಕಲ್, ಹಾಯ್ ಶಶಿ ಬಾರೋ, ನಾನು ನಿನ್ನೆ ಹುಡುಕ್ತಾ ಇದ್ದೆ. ಊರಿಗೆ ಹೋಗಿ ಎರಡು ದಿವಸದಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಇಷ್ಟು ದಿನ ಆಯ್ತಾ ಬರೋಷ್ಟಲ್ಲಿ ನೀನು? ಹಾಂ, ಈಗ ಸ್ವಲ್ಪ ಲೇಟ್ ಆಗ್ಬಿಡ್ತು. ನಮ್ಮ ಅಕ್ಕ ಅವ್ರು ಬೇರೆ ಹೊಸ ಊರಿಗೆ ಹೋಗಿದ್ದಾರಾ? ಹ್ಞೂ, ಅಲ್ಲಿ ಲೇಟ್ ಆಗ್ಬಿಡ್ತು. ಹೇಗಿದ್ಯೋ, ಚೆನ್ನಾಗಿದ್ಯಾ? ಹ್ಞೂ, ನಾನು ಚೆನ್ನಾಗಿರೋದು ಕತೆ ಕಟ್ಕೋ. ನೀನು ಇಲ್ಲದೆ ಇದ್ರೆ ನಾನು ಚೆನ್ನಾಗಿರ್ತೀನಾ? ದುಡ್ಡು ತಂದಿದ್ಯಾ? ಹಾಂ, ಬಾ ಹೊರಗಡೆ ಹೋಗಿ ಸುತ್ತಾಡ್ಕೊಂಡ್ ಬರೋಣ. ಏಯ್, ನಿಂಗೆ ಒಂದು ಗುಡ್ ನ್ಯೂಸ್ ಹೇಳ್ಬೇಕು. ಏನಮ್ಮ ಅಂಥದ್ದು ಗುಡ್ ನ್ಯೂಸು? ನನಗೊಬ್ಬ ಬಕ್ರಾ ಸಿಕ್ಕಿದ್ದಾನೆ, ತುಂಬ ಶ್ರೀಮಂತರು. ನಾನಂದ್ರೆ ಪ್ರಾಣ ಬಿಡ್ತಾನೆ. ನಮಗೆ ಇನ್ಮೇಲೆ ಖರ್ಚಿಗೆ ದುಡ್ಡಿಗೇನು ಬರ ಇಲ್ಲ. ಓ, ಹಾಗಾದ್ರೆ ಇನ್ನು ಮೇಲೆ ದುಡ್ಡಿಗೇನು ಪ್ರಾಬ್ಲಮ್ ಆಗಲ್ಲ, ಖುಷಿಯಾಗಿ ನಾವು ಆರಾಮಾಗಿರ್ಬೋದು. ಅದು ಅದು ಅವನು ಬರ್ತೀನಿ ಕಾಲೇಜ್ ಹತ್ರ ಅಂತ ಹೇಳ್ದ, ನೀನು ಬರೋವಾಗ ಕಾಸು ತಗೊಂಬಾ ಅಂತ ಹೇಳಿದ್ದೀನಿ. ಬರ್ತಾನೆ ಅವನು, <laughs> ನನ್ನನ್ನು ಬಿಟ್ಟು ಒಂದ್ ದಿವಸ ಇರಲ್ಲ, ಬರ್ತಾನೆ. ಮತ್ತೆ ಇವಾಗ ಅವನ್ನ ಮದ್ವೆ ಆಗ್ತಾ ಇದೀಯಾ? ಹಾ, ನನ್ನನ್ನು ಬಿಟ್ಟು ಮದ್ವೆ ಆಗಿದ್ದು ಒಂದೇ ದಿವಸನ ಅಷ್ಟೇ. ಅವ್ರ ಮನೇಲಿರೋ ಒಡವೆ ದುಡ್ಡು ಎಲ್ಲ ತಗೊಂಡು ಎಸ್ಕೇಪ್ ನಿನ್ ಜೊತೆ.
ನನಗೆ ಗೊತ್ತಿಲ್ವಾ ನಿನ್ ಬುದ್ಧಿ ನನ್ನನ್ನು ಬಿಟ್ಟಿರಲ್ಲ ಅಂತ? ಹಾಂ, ಆರಾಮಾಗಿ ಎಲ್ಲಾದ್ರೂ ದೂರ ಹೋಗಿ ನಾವು ಜೀವನ ಮಾಡ್ಬೋದಲ್ಲ. ಹಾಂ, ಅದ್ಯಾರು ಆ ಥರ ಇದ್ದಾನೆ, ಹಂಗೆ ಬರ್ತಾ ಇದ್ದಾನೆ? ಏ ಶಶಿ, ಇವನೇ ಇವನೇ. ಅಯ್ಯಯ್ಯೋ, ಇದೇನು ಈ ಥರ ಇದ್ದಾನೆ ಇವನು? ಹಾಂ, ಏ ಕಲ್ಯಾಣಿ, ನಿಂಗೆ ಇನ್ಯಾರು ಸಿಗ್ಲಿಲ್ವಾ? ಏ ಅವನು ಆ ಥರ ಇರ್ಬೋದು, ಆದ್ರೆ ತುಂಬಾ ಶ್ರೀಮಂತರು ಇವ್ರು ಗೊತ್ತಾ? ಹಾಂ, ತುಂಬಾ ಶ್ರೀಮಂತರು ಇವ್ರು. ಅವನ ಕತೆ ಕಟ್ಕೊಂಡು ನನಗೇನಾಗ್ಬೇಕು? ನನಗೆ ಬೇಕಾಗಿರೋ ದುಡ್ಡು. ಬರ್ಲಿರು ಬರ್ಲಿರು, ಮಾತಾಡ್ತಾನೆ. ಯಾವೂರು? ಹಾಂ, ಇಲ್ಲೆಲ್ಲ ಎಳ್ನೀರು ಮಾರಂಗಿಲ್ಲ, ಆಚೆ ಮಾರಬೇಕು.
ಎಳ್ನೀರ ಮಾರಕ್ಕೆಲ್ಲ ತಂದಿರೋದು.
ಮತ್ತೆ ಇನ್ನೇನಕ್ಕೆ ತಂದಿರೋದು? ಹಾಂ, ಇಷ್ಟೊಂದು ಎಳ್ನೀರು?
ಇಲ್ಲಿ ನಮ್ಮ ಕಲ್ಯಾಣಿ ಓದ್ತಾವಳೆ, ಅದಕ್ಕೆ ಬಂದಿದ್ದೀನಿ ನಾನು. ಎಳ್ನೀರು ಎತ್ಕೊಂಡ್ ಬಂದಿದ್ದೀನಿ ಅವಳ್ಗ.
ಕಲ್ಯಾಣಿನ? ಆ ಥರ ಹೆಸರು ಇಲ್ಲಿ ಯಾರು ಇಲ್ವಲ್ಲ?
ಹೌದಾ? ಕಲ್ಯಾಣಿನೇ ಹೇಳಿದ್ದು, ಶಾರದಾ ಈ ಸ್ಕೂಲಾಗ ಓದ್ತಾ ಇರೋದು ನಾನು ಅಂತಂದ್ಬಿಟ್ಟು.
ಸ್ಕೂಲಾ? ಸ್ಕೂಲ್ ಇದ್ರ ಹಿಂದ್ಗಡೆ ಇದೆ, ಅಲ್ಲಿ ಹೋಗು, ಅಲ್ಲಿರ್ಬೋದು ನಿಮ್ ಕಲ್ಯಾಣಿ. ಸ್ಕೂಲ್ಗೆ ಹೋಗೋ ಹುಡುಗಿನ ಹುಡ್ಕೊಂಬಂದಿದ್ಯಲ್ಲ, ಚಿಕ್ಕ ಹುಡುಗಿನ? ಹಾ,
ಅಯ್ಯೋ, ಈ ಸ್ಕೂಲೆಲ್ಲ ಕಾಲೇಜ್ ಕಾಲೇಜು.
ಕಾಲೇಜಾ? ಇದೇ ಕಾಲೇಜು.
ನಮ್ಮ ಕಲ್ಯಾಣಿ ಎಲ್ಲವಳೆ ಅಂತ ತೋರಿಸ್ತೀಯಾ? ನಿಂಗೆ ತಿಳಿದ ನಮ್ಮ ಕಲ್ಯಾಣಿ ಎಲ್ಲವಳೆ ಅಂತ?
ಇಲ್ಲಪ್ಪ, ಗೊತ್ತಿಲ್ಲ ನಂಕ ನಿಮ್ ಕಲ್ಯಾಣಿ ಯಾರಂತ. ಏನು ಬ್ಯಾಗ್ ಒಳಗಿರೋದು?
ಅದಾ ನಮ್ಮ ಕಲ್ಯಾಣಿಗೆ ಕೊಡಕ್ಕೆ ಎತ್ಕೊಂಬಂದಿರೋದು ನಾನು.
ಓ, ಏನೋ ಕೊಡಿ ನೋಡೋಣ, ಬ್ಯಾಗಲ್ಲಿ ಏನೈತೆ ಅಂತ.
ಇಲ್ಲ ಇಲ್ಲ, ಕೊಡಲ್ಲ, ಕಲ್ಯಾಣಿಗೆ ಕೊಡಬೇಕು. ಹಂಗೆಲ್ಲ ಕೊಟ್ಕೊಡ್ತು ಬೇರೆಯವ್ರಕ.
ಓ, ಎಷ್ಟು ಬುದ್ಧಿವಂತ. ಏನ್ ನಿನ್ನ ಹೆಸರು?
ಮಹೇಶ್ನು ನನ್ನ ಹೆಸರು.
ಮಹೇಶ, ಎಷ್ಟು ಬುದ್ಧಿವಂತ ನೀನು. ಹಾ, ಈ ಎಳ್ಳಿರುವ ಬ್ಯಾಗಲ್ಲಿರೋದು ಎಲ್ಲ ಕಲ್ಯಾಣಿ ಕೊಡಕ್ಕೆ ತಂದಿರೋದು ನೀನು?
ಹ್ಞೂ, ಕಲ್ಯಾಣಿ ಕೊಡಕ್ಕ.
ಲೇ ಮಹೇಶ, ನಾನು ಗುರ್ಸಿಗ್ಲಿಲ್ಲ ನಿಂಗೆ? ಮಹೇಶ, ನಾನು ಗುರ್ಸಿಗ್ಲಿಲ್ಲ ನಿಂಗೆ?
ಇಲ್ಲ, ಯಾರ ಕಣ್ಪೇಕ್ಸಿಗಳು ಹಾಕೊಂಡಿದ್ದೀರಾ? ಆಮೇಲೆ ಪ್ಯಾಂಟು ಶರ್ಟು ಎಲ್ಲ. ಹ್ಞೂ, ನಮ್ಮ ಕಲ್ಯಾಣಿ ಬೇರೆ ಬಟ್ಟೆಗಳು ಹಾಕೊಂಡಿರೋದು.
ಅಯ್ಯೋ ದಡ್ಡ, ನಾನೇ ಕಲ್ಯಾಣಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕಲ್ಯಾಣಿ, ನಂಗೆ ಗುರ್ತಾ ಸಿಕ್ಕಿಲ್ಲ ನೀನು. ಕಣ್ಪೆಕ್ಸ್ಗಳೆಲ್ಲ ಹಾಕೊಂಬಿಟ್ಟಿದ್ಯಾ? ಅಲ್ಲಿದ್ದಾಗೆಲ್ಲ ಹಾಕೊಂಡಿರಲ್ಲ ನೀನು.
ಅಲ್ಲಿ ಅಲ್ಲಿದ್ದಾಗ ಅಲ್ಲಿ ತರ ಇರ್ಬೇಕು, ಸಿಟಿಯಲ್ಲಿದ್ದಾಗ ಸಿಟಿ ತರ ಇರ್ಬೇಕು, ಅದಕ್ಕೆ ಹಾಕೊಂಡಿಲ್ಲ ನಾನು.
ಓ ಹೌದಾ? ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ. ಇನ್ಮೇಲೆ ಇಂಥ ಬಟ್ಟೆಗಳು ಹಾಕ, ಕಣ್ಪೆಕ್ಸ್ ಎಲ್ಲ ಬೇರೆ ಬೇರೆದು ಹಾಕ, ಚೆನ್ನಾಗಿ ಕಾಣಿಸ್ತೀಯಾ. ಆ ಅಪ್ಪನ್ಯಾರು?
ಅವರ ನನ್ನ ಜೊತೆಗೆ ಓದೋರು, ಪರಿಚಯ.
ಹ್ಞೂ ಹ್ಞೂ, ಓದೋರು ಪರಿಚಯ ಇರೋರು ಜೊತೆಗಿರ್ಬೇಕು, ಒಬ್ಬೊಬ್ರು ಇಟ್ಕೊಡ್ದು.
ಏನೋ ಮಹೇಶ, ನಾನು ಹುಡ್ಕೊಂಡ್ ಬಂದ್ಬಿಟ್ಟಿದ್ಯಾ ಇಷ್ಟು ಬೇಗ?
ಹ್ಞೂ ಕಲ್ಯಾಣಿ, ನಿನ್ನ ನೋಡ್ಬೇಕನ್ಸ್ತು, ಅದಕ್ಕೆ ಬಂದ್ಬಿಟ್ಟೆ. ಎಳ್ನೀರೆಲ್ಲ ತಂದಿದ್ದೀನಿ ನೋಡು, ಕುಡಿ ಎಳ್ನೀರು. ಆ ಬಾಬಾ, ಅಲ್ಲಿಂದ ನಮ್ಮೂರಿಂದ ಒತ್ಕೊಂಬರೋಷ್ಟೊಳಗಾಗಿ ತಲೆ ಎಲ್ಲ ಉರಿ ಬಂದ್ಬಿಡ್ತಿ ಎಳ್ನೀರು ನಿಂಗೋಸ್ಕರ.
ನನ್ಗೋಸ್ಕರನೇ ತಗೊಂಬಂದ ನೀನು? ನೀನು ಏನೇನ್ ತಗೊಂಬಂದಿದ್ಯಾ ನನ್ಗೋಸ್ಕರ?
ನಿಂಗೋಸ್ಕರ ಕಾಸುಗಳು, ಆಮೇಲೆ ಬಂಗಾರದ್ದು ಕಾಸು ಎಲ್ಲ ತಂದಿದ್ದೀನಿ.
Gold coin, Shashi gold coin ತಂದಿದ್ದಾನಂತೆ. ಎಷ್ಟು ತಂದಿದ್ದಾನೆ ಕೇಳು. ಮಹೇಶ, ಎಷ್ಟು ತಂದಿದ್ಯಾ?
ಒಂದೇ ತಂದಿರೋದು. ನಿಂಗೆ ಮದ್ವೆಗೆಲ್ಲ ಒಡವೆ ಮಾಡ್ಸಕ್ ಬೇಕಲ್ಲ, ಅದಕ್ಕೆ ಎಲ್ಲ ನಮ್ಮ ಅಮ್ಮನ ಎತ್ತಿಕೊಳ್ಳೆ. ಇವಾಗ ಒಂದು ತಂದಿದ್ದೀನಿ, ಕಾಸುಗಳು ಒಂದು ಕಾಸು ತಂದಿದ್ದೀನಿ.
ಓ, ಅದ್ರ ಜೊತೆ ದುಡ್ಡು ತಗೊಂಬಂದಿದ್ಯಾ?
ಹ್ಞೂ, ದುಡ್ಡು ತಂದಿದ್ದೀನಿ ನಿಂಕ.
ಮಹೇಶ ಎಷ್ಟು ಒಳ್ಳೆ ಹುಡುಗ. ಹಾ ಕಲ್ಯಾಣಿ, ಇಂಥವನ್ ಮದ್ವೆ ಆಗ್ಬೇಕಂದ್ರೆ ನೀನ್ ಎಷ್ಟೊಂದು ಪುಣ್ಯ ಮಾಡಿದ್ಯಾ ಗೊತ್ತಾ? ಹಾ, ತುಂಬಾ ಒಳ್ಳೆ ಹುಡುಗ.
ಇಂದ ಬ್ಯಾಗು ಕಲ್ಯಾಣಿ, ಇಂದ ಬ್ಯಾಗಾಗೈತೆ ಕಾಸೆಲ್ಲ.
ಇಸ್ಕೋ ಇಸ್ಕೋ ಕಲ್ಯಾಣಿ, ಇಸ್ಕೋ. ಹಾ, ನಿನ್ ಮದ್ವೆ ಆದ್ರೆ ಎಷ್ಟೊಂದು ಒಡವೆ ಮಾಡಿಸ್ತಾರೆ ಅಲ್ಲೇನ ಮಹೇಶ? ಎಷ್ಟು ಒಡವೆ ಮಾಡಿಸ್ತೀರಾ ಕಲ್ಯಾಣಿಗೆ ನೀವು ಮದ್ವೆಗೆ?
ಜಾಸ್ತಿ ಒಡವೆ ಮಾಡಿಸ್ತೀರಿ ನಾವು. ಹ್ಞೂ, ನಮ್ಮನೆಗೂ ಅವೇ. ಇವಾಗ ಕಲ್ಯಾಣಿಕ ಬೇರೆ ಹೊಸ್ದಾಗಿ ಜಾಸ್ತಿ ಮಾಡಿಸ್ತೀನಿ, ನಮ್ಮ ಅಮ್ಮನ ಕೇಳಿ. ಬಾ ಕಲ್ಯಾಣಿ, ಬಟ್ಟೆಗಳು ಎಲ್ಲ ತಗೊಡ್ತೀನಿ ಬಾ.
ಬೇಡ ಮಹೇಶ, ಬೇಡ, ನಾನೇ ತಗೊಂತೀನಿ ಆಯ್ತಾ? ಹಾ, ನೀನ್ ಯಾವಾಗ್ಲೂ ಬರ್ತಾ ಇರು ನನ್ನ ನೋಡಕ್ಕೆ.
ಹ್ಞೂ ಆಯಿತು, ಬರ್ತೀನಿ.
ಸರಿ, ನೀನು ಹೋಗು. ಹಾ, ಇನ್ನೊಂದ್ಸಾರಿ ಬಂದಾಗ ಬಂಗಾರದ ಕಾಸು ಎರಡು ತಗೊಂಬ. ಹಾ.
ಹ್ಞೂ ಆಯಿತು, ತಗೊಬರ್ತೀನಿ. ಇರ್ತೀನಿ ಇನ್ನಾರಷ್ಟೊತ್ತು.
ಕಾಲೇಜಿಗೆ ಟೈಮ್ ಆತೈತೆ ಮಹೇಶ, ಅದಕ್ಕೋಸ್ಕರ. ಮುಂದುವರಿಯುವುದು.